ಎಂತ ಅದ್ಭುತವಾಗಿರ್ತಕ್ಕಂಥ ವಾಯ್ಸ್ ಸರ್ ನಿಮ್ದು. ನಿಜವಾಗ್ಲೂ ಶಿಕ್ಷಕರಲ್ಲಿ ಇರ್ತಕ್ಕಂಥ ಎಲ್ಲಾ ಗುಣಗಳು ನಿಮ್ಮಲ್ಲಿದೆ. ಅದು ನಮ್ಮಲ್ಲೂ ಕೂಡ ಬರ್ಬೇಕು ಅಂತ ನಿಮ್ಮನ್ನ ನೋಡಿ ನೆಕ್ಸ್ಟ್ ನಾವು ಫ್ಯೂಚರ್ ಅಲ್ಲಿ ಕಲ್ತ್ಕೋಬೇಕಾಗಿದೆ ಸರ್. ಆ ಈ ರೀತಿ ನೀವು ಆ, ಈ ರೀತಿ ಮಕ್ಕಳಿಗೆಲ್ಲ ಮನೋರಂಜನೆಯನ್ನ ನೀಡ್ಲಿಕ್ಕೆ ನಿಮ್ಮಲ್ಲಿ ಉತ್ಸಾಹ ಬಂದಿದ್ದಾದ್ರೂ ಹೇಗೆ ಸರ್?
ನೋಡಿದ್ದೆ, ನಾನು ಒಬ್ಬ ಹಿಂದಿ ಟೀಚರ್. ನಾನು ಹಿಂದಿ ಪಿ ಎಚ್ ಮಾಡಿದ್ದೇನೆ. ನಾವೆಲ್ಲ ಹಿಂದಿ ಪ್ರಥಮ ಮಧ್ಯಮ ಅಂತ ಶಿಕ್ಷಕರಿಲ್ಲದೆ ಓದಿದ್ದು. ಪ್ರಚಾರಕರು ಎಕ್ಸಾಮ್ ಬರೆಸ್ತಿದ್ರು, ಬರೀತಿದ್ರು, ಅಲ್ಲಿಂದ ಓದಿದ್ದು. ನನ್ನಲ್ಲಿ ಒಂದು ಆಸೆ ಇತ್ತು, ಏನಪ್ಪಾ ಅಂದ್ರೆ ನಾನು ಮಾಡಿದ್ದು ಯಾರು ಮಾಡಬಾರ್ದು, ಯಾರು ಮಾಡಿದ್ದು ನಾನು ಮಾಡಬಾರ್ದು, ನಾನು ಮಾಡಿದ್ದು ಯಾರು ಮಾಡಬಾರ್ದು, ಬೇರೆ ಯಾರು ಮಾಡಿದ್ದು ನಾನು ಮಾಡಬಾರ್ದು. ಇದು ಕಾನ್ಸೆಪ್ಟ್ ಇಟ್ಕೋಬೇಕು. ಮತ್ತೆ ನಾನು ಕೂಡ ನಮ್ಮ ಶಾಲೆಯಲ್ಲಿ ನಿಮ್ಮಾಗಿದ್ದಾಗ ಒಬ್ರು ಬಂದಿದ್ರು ಮ್ಯಾಜಿಷಿಯನ್. ಅದೇ ಟೈಮಿಗೆ ಕರೆಕ್ಟ್ ಆಗಿ ಸ್ವಾಮಿ ಶಬರಿಮಲ ಶರಣಮಯ್ಯಪ್ಪ ಫಿಲಮ್ ಆಗಿದ್ದ. ಅದು ದೊಡ್ಡ ಫಿಲಮು. ಆ ಫಿಲಮ್ ನೋಡ್ಕೊಂಡೆ ಬಹಳ ಜನ ಬಂದಿದ್ದೆ ಸ್ಕೂಲಿಗೆ. ಅದು ಕರೆಕ್ಟ್ ಆಗಿ ಮ್ಯಾಜಿಷಿಯನ್ ಮಾಡ್ಕೊಂಡ್ಬಂದ್ರು. ಅಲ್ಲೂ ಕೂಡ ಪ್ರತ್ಯಕ್ಷ ಆಗೋದು ಬಹಳಷ್ಟು ದೇವರ ಹತ್ರ ತಪಸ್ ಮಾಡೋದು ಈ ತರ ಎಲ್ಲ. ನಾನು ಅನ್ಕೊಂಡೆ ಏನಂತ, ಈ ಮೆಜಿಷಿಯನ್ ಎಲ್ಲೋ ಹೋಗಿ ತಪಸ್ ಮಾಡಿದಾನೆ, ದೇವರು ಬಂದು ತಥಾಸ್ತು ಭಕ್ತ ಏನ್ ಬೇಕು ನಿನಗೆ ಅಂತ ಕೇಳಿದಾನೆ. ನಾನು ಹಿಂಗೆ ಮಕ್ಕಳ ಹತ್ರ ಜಾದು ಮಾಡ್ಬೇಕು, ಹೋಗು ಕೊಟ್ಟೆ ಕೊಟ್ಟಿರ್ತಾನೆ ಅಂತ. ಆದರೆ ಅದರಲ್ಲೆಲ್ಲ ಈ ತರದ ತಂತ್ರಗಳು ಮಂತ್ರಗಳಿದಾವ ಅಂತ ಗೊತ್ತಿರ್ಲಿಲ್ಲ. ಅವಾಗ ನನ್ನ ಮನಸ್ಸಿಗೆ ಬಂದದ್ದು, ಮಕ್ಕಳಿಗೂ ಈ ತರದ, ನಾನು ಮಗುವಾಗಿದ್ದಾಗ ಚಿಕ್ಕವನಾಗಿದ್ದಾಗ ನನ್ನ ಮನಸ್ಸು
The elephant said, the elephant said, the elephant walked for miles each day. The elephant said, the elephant said, the elephant walked for miles each day. The elephant said, the elephant said, the elephant walked for miles each day. The elephant said, the
ಮೊದಲನೇದಾಗಿ ಹೇಳಬೇಕಂದ್ರೆ, ಈ ಶೈಕ್ಷಣಿಕ ವರ್ಷ ಅಂತಕ್ಕಂಥದ್ದು ಬಹಳ ಒತ್ತಡದಿಂದಲೇ ಒತ್ತಡದಲ್ಲೇ ಒತ್ತಡಗಳ ಮಧ್ಯೆಯೇ ಪ್ರಾರಂಭ ಆಗಿತ್ತು. ಆ ಒಂದು ಒತ್ತಡಗಳ ಮಧ್ಯದಲ್ಲಿ ಈ ಒಂದು ಗಂಟೆಗಳ ಕಾಲ ಶಿಕ್ಷಕರಿಗೆ ಮತ್ತು.
ಮಕ್ಕಳಿಗೆ ಉತ್ತಮವಾಗಿರ್ತಕ್ಕಂತಹ ಮನರಂಜನೆಯನ್ನ ಈ one man orchestra music and magic show ಕಾರ್ಯಕ್ರಮ ಬಹಳ ಎಲ್ಲರ ಮನಸ್ಸನ್ನ ಬಹಳ ರಂಜಿಸಿದೆ. ಮೊದಲೇ ಹೇಳಿದ ಹಾಗೆ ಮಕ್ಕಳಿಗೆ ಬಹಳ ಫೆಮಿಲಿಯರ್ ಇರ್ತಕ್ಕಂತಹ ಆ, ಜನಪ್ರಿಯವಾಗಿರ್ತಕ್ಕಂತಹ ಸಿನಿಮಾ ಹಾಡುಗಳನ್ನ ಆಯ್ಕೆ ಮಾಡಿಕೊಂಡು ಅವುಗಳಿಗೆ ಪಠ್ಯದಲ್ಲಿರ್ತಕ್ಕಂತಹ ಪದ್ಯಗಳನ್ನ ಸಂಯೋಜನೆ ಮಾಡಿ ಹಾಡಿರ್ತಕ್ಕಂಥದ್ದು ಮಕ್ಕಳ ಮನಸ್ಸಿಗೆ ಬಹಳ ನೇರವಾಗಿ ತರ್ತವೆ. ಈ ಪಡನ ಹೈಜಿ ಪಡನ ಹೈ ಪದ್ಯ ಅಂತೂ ಮಕ್ಕಳಲ್ಲಿ ಹೊಸ ಉತ್ಸಾಹನೇ ತುಂಬಿಸಿತ್ತು. ಯಾವ ಹಾಡಿಗೆ ಮಾಡಿದ್ರೆ ಹೇಳೋದನ್ನ? ಕುಣಿತಾಳು ಕುಣಿತಾಳು ಜಿಂಗಿ ಚಕ ಜಿಂಗಿ ಚಕ ಕುಣಿತಾಳು. ಈ ಹಾಡಿಗೆ ಈ ಹಿಂದಿ ಪದ್ಯನ ಸಂಯೋಜನೆ ಮಾಡಿ ಹೇಳಿರೋದು ಬಹಳ ಬಹಳ ಉತ್ತಮವಾಗಿ ಅದ್ಭುತವಾಗಿ ಮೂಡಿ ಬಂತು. ಇನ್ನೂ ಒಂದು ಹೇಳ್ಬೇಕಂತ ಹೇಳಿದ್ರೆ, ಇಡೀ ಕಾರ್ಯಕ್ರಮದ ಅಂಶಗಳಲ್ಲಿ ನಾವು ಇನ್ನೂ ಉಳಿದಿರ್ತಕ್ಕಂಥ ಪದ್ಯಗಳಿಗೆ ಮಕ್ಕಳಿಗೆ ಫೆಮಿಲಿಯರ್ ಇರ್ತಕ್ಕಂಥ ಹಾಡುಗಳನ್ನ ನಾವು ಆಯ್ಕೆ ಮಾಡಿಕೊಂಡು ಇದೇ ರೀತಿಯಲ್ಲಿ ನಾವು ಸಂಯೋಜನೆ ಮಾಡಿ ಹಾಡಿ ಕಲಿಸಲಿಕ್ಕೆ ಅನುಕೂಲ ಆಯಿತು ಅಂತ ಹೇಳಿ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.
The elephant leaped, the elephant leaped, the elephant walked for miles each day. The elephant leaped, the elephant leaped, the elephant walked for miles each day. The elephant, the elephant, the elephant is the elephant, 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 the elephant, the elephant walked for miles each day. The elephant, the elephant.
ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ಇಷ್ಟವಾದ ಹಾಡುಗಳು ಏನಿದ್ವ ಅವು ಇವನ್ನೆಲ್ಲ ಸಂಗೀತ ಕಲ್ತಿದ್ವು. ಡ್ಯಾನ್ಸ್ ಮುಖಾಂತರ ಅವ್ರಿಗೆ ಬಹಳ ಇಷ್ಟವಾದ ಹಾಡುಗಳು. ಅದರಿಂದ ಮಗ್ಗಿ ಬಹಳ ಚೆನ್ನಾಗಿ ಬಂತು. ಅದಕ್ಕೆ ಉತ್ಸಾಹದಿಂದ ಎಲ್ಲಾ ಮಕ್ಕಳು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಇಷ್ಟು ಹೇಳಕ್ ನಾನು ಇಷ್ಟಪಡ್ತೀನಿ.
Come on, come on. Come on, come on. It's donkey long and oh, what a fun, and it come out of fire. It's donkey long and oh, what a fun, and it come what a fun. The elephant is big, the elephant is big, the elephant was For miles each day. The elephant say, the elephant say, the elephant
ಮೊದಲ ಹಾಗೆ ಕೂತ್ಕೊಂಡು ಮಕ್ಕಳು ಪಾಠವನ್ನು ಕಲಿಯೋದು ಕಷ್ಟ ಆಗಿದೆ. ಇದು ಆಟ ಆಡುತ್ತಾ ಕಲಿತಿರೋದ್ರಿಂದ ಏನ್ ಕಲ್ತಿದೀವಿ ಅನ್ನೋದು ಮನದಟ್ಟಾಗುತ್ತೆ. ಒಂದು ಪ್ರೀತಿಯಿಂದ ಕಲಿತು ಅವರ ಜೀವನದಲ್ಲಿ ಅಳವಡಿಸ್ಕೊಳ್ತಾರೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇದು ಪ್ರೋಗ್ರಾಮ್ ಚೆನ್ನಾಗಿತ್ತು ಅಂತ ಹೇಳಿ ನಮಸ್ಕಾರ.
miles each day. The elephant say, the elephant say, the elephant walk for miles each day. The elephant, the elephant, the elephant, the elephant, the elephant say, the elephant say, the elephant walk for miles each day. The elephant say, the elephant say, the elephant walk for miles each day. The elephant, the elephant.
ನಿಮ್ಮ ಮಕ್ಕಳಿಗೆ ಫಿಲಂ ಸಾಂಗ್ಸ್ ಅಂದ್ರೆ ಬಹಳ ಇಷ್ಟ. ಆ ಹಾಡಿನ ಪಲ್ಲವಿಗಳು ಬಂದ ತಕ್ಷಣ ಇಡೀ ದೇಹವನ್ನೇ ಶೇಕ್ ಮಾಡ್ತಾರೆ. ಅಂತ ಹಾಡುಗಳನ್ನೇ ಚಾಯ್ಸ್ ಮಾಡ್ಕೊಂಡು ಅದ್ರ ಮೂಲಕ ಮಗ್ಗಿಗಳನ್ನು ಸಂಯೋಜನೆ ಮಾಡಿರ್ತಕ್ಕಂಥದ್ದು ಮಕ್ಕಳ ಮನಸ್ಸಿಗೆ ಬೇಗ ನಾಟುವಂತಿತ್ತು. ಒಟ್ಟಾರೆ ಕಾರ್ಯಕ್ರಮ ಒಂದು ಗಂಟೆ ಮಕ್ಕಳೆಲ್ಲರೂ ಕೂಡ ಬಹಳ ಇನ್ವಾಲ್ವ್ಮೆಂಟ್ ಅನ್ನು ತೋರಿಸಿದ್ರು. ಹಾಗೆ ಚೆನ್ನಾಗಿತ್ತು. ಇದ್ರ ಮೂಲಕ ಆದರೂ ಮಕ್ಕಳು ಮಗ್ಗಿಗಳಿಂದ ಕಲಿತು ಗಣಿತ ಕಬ್ಬಿಣದ ಕಡಲೆ ಅಲ್ಲ, ಸುಲಭವಾಗಿ ನಾವು ಮಗ್ಗಿಗಳನ್ನು ಕಲಿಯಬಹುದು ಅಂತ ಈ ಮೂಲಕ ಕಲೀಲಿ ಅಂತ ಆಶೀರ್ವಾದ. ನಿಮ್ಮ ಕಾರ್ಯಕ್ರಮ ಚೆನ್ನಾಗಿತ್ತು ಅಂತ ಹೇಳಿ ಬಯಸ್ತೇನೆ. Thank you.
The elephant sings his ear away. His bark is born for all to ride. The elephant sings his kind too. He carries the children around the zoo. The elephant sings, the elephant sings, the elephant walks for miles each day. The elephant sings, the elephant.
One man R orchestra ಇವರು ಬಹಳ ಉತ್ತಮವಾಗಿರ್ತಕ್ಕಂಥ, ಕಲಿಕೆಗೆ ಪೂರಕವಾಗಿರ್ತಕ್ಕಂಥ ವಾತಾವರಣದಲ್ಲಿ ನಮ್ಮ ಶಾಲೆಯ ಮಕ್ಕಳೆಲ್ಲರೂ ಸಂತೋಷದಿಂದ, ಆನಂದದಿಂದ ನಲಿದಾಡಿದ ಈ ಒಂದು ಪ್ರೋಗ್ರಾಮ್ ನೋಡಿ. ಇದು ಬಹಳ ಉತ್ತಮವಾಗಿರ್ತಕ್ಕಂಥ ಒಂದು ಪ್ರೋಗ್ರಾಮ್ ಆಗಿದೆ. ಇದು ಮಕ್ಕಳಿಗೆ ನೋಡ್ರಿ, ಮ್ಯಾಜಿಕ್ಕು ಅದನ್ನ ಬಿಡಿಸತಕ್ಕಂಥ ರೀತಿ, ಮಗ್ಗಿ ಸಂಗೀತದ ಮೂಲಕ ಮಗ್ಗಿಯನ್ನು ಯಾವ ರೀತಿ ಕಲಿಬೇಕು ಅಂತಕ್ಕಂಥ ಮನೋಭಾವನೆ ಮಕ್ಕಳಲ್ಲಿ ಬೇಗ ಬರೋದು. ಗಣಿತ ಕಬ್ಬಿಣದ ಕಲೆ ಅಂತ ಹೇಳ್ತಾರೆ. ಆದ್ರೆ ಮಗ್ಗಿಯನ್ನ ಯಾವ ರೀತಿ ಸುಲಭವಾಗಿ ಕಲಿ ಸಂಗೀತದ ಮೂಲಕ. ಸಂಗೀತ ಅಂದ್ರೆ ಮಕ್ಕಳಿಗೆ ಬಹಳ ಆಸಕ್ತಿ ಇರುತ್ತೆ. ಆದ್ರಿಂದ ಆ ಸಂಗೀತದ ಮೂಲಕ ಮಗ್ಗಿಯನ್ನು ಕಲಿತಕ್ಕಂಥದ್ದು ಉತ್ತಮವಾಗಿರ್ತಕ್ಕಂಥ ಸಲಹೆ ಸೂಚನೆಗಳನ್ನ ಸಂಗೀತದ ಮೂಲಕ ಶಾಲೆಯಲ್ಲಿರ್ತಕ್ಕಂಥ ಮಕ್ಕಳಿಗೆ ಸೂಚನೆಗಳನ್ನ ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ತಾಸಿನಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ಪ್ರೋಗ್ರಾಮನ್ನ ಇವರು ನಡೆಸಿಕೊಟ್ಟರೆ ನಮ್ಮ ಶಾಲೆಯ ಪರವಾಗಿ ಅವರಿಗೆ ತುಂಬ ಧನ್ಯವಾದಗಳನ್ನ ಅರ್ಪಿಸ್ತೇನೆ.